ಎಲ್ಲರಿಗೂ ನಮಸ್ಕಾರ. ಸೆಪ್ಟೆಂಬರ್ ಇಪ್ಪತ್ತೊಂದರ mahalayaamavasya ಬರುತ್ತಿದೆ. ಇದು ಸೂರ್ಯಗ್ರಹಣದೊಂದಿಗೆ ಬರುವ ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆ. ಇದು ಆರು ಸಾವಿರ ವರ್ಷಗಳಿಗೊಮ್ಮೆ ಬರುತ್ತದೆ. ಈ ಶಕ್ತಿಶಾಲಿ ಅಮಾವಾಸ್ಯೆ ದಿನದಂದು ಇದನ್ನು ಮನೆಯಲ್ಲಿರುವ ಅಕ್ಕಿ ಪೆಟ್ಟಿಗೆಯಲ್ಲಿ ಇರಿಸಿ. ನಾಲ್ಕು ದಿಕ್ಕುಗಳಿಂದಲೂ ಹಣ ಬರುತ್ತದೆ. ನಿಮಗೆ ಬೇಕಾದಷ್ಟು ಹಣ ಬರುತ್ತದೆ. ಹಣದ ಕೊರತೆ ಇರುವುದಿಲ್ಲ. ಹಣವು ಹೊಳೆಯಂತೆ ಬರುತ್ತದೆ. ಎಲ್ಲಾ ಹಣದ ಸಮಸ್ಯೆಗಳು ದೂರವಾಗುತ್ತವೆ. ನಿಮ್ಮ ಎಲ್ಲಾ ಕಷ್ಟಗಳು ಮತ್ತು ಆರ್ಥಿಕ ತೊಂದರೆಗಳು ಸಹ ದೂರವಾಗುತ್ತವೆ. ನಿಮ್ಮ ಹಂತ ಬದಲಾಗುತ್ತದೆ. ಜೀವನವು ಅದ್ಭುತವಾಗಿ ಬದಲಾಗುತ್ತದೆ. ಅಕ್ಕಿ ಅನ್ನಪೂರ್ಣ ದೇವಿಯ ರೂಪವಾಗಿದೆ. ಅಕ್ಕಿಯನ್ನು ಲಕ್ಷ್ಮೀ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಹಿಂದೂಗಳು ಅನ್ನವನ್ನು ಬಹಳ ಪವಿತ್ರವೆಂದು ಪರಿಗಣಿಸುತ್ತಾರೆ, ಏಕೆಂದರೆ ಯಾರೂ ಅನ್ನವಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಅವರು ಎಷ್ಟೇ ಶ್ರೀಮಂತರಾಗಿದ್ದರೂ ಅವರು ಅನ್ನವಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಅವರ ಬಳಿ ಎಷ್ಟೇ ಹಣವಿದ್ದರೂ ಆ ಹಣವನ್ನು ಅವರು ತಿನ್ನಲು ಸಾಧ್ಯವಿಲ್ಲ. ಅವರು ಅನ್ನವನ್ನು ತಿನ್ನುತ್ತಾರೆ. ಆದ್ದರಿಂದ ಅನ್ನವು ನಮ್ಮ ಜೀವನಕ್ಕೆ ಸಂಬಂಧಿಸಿದೆ. ಅದಕ್ಕಾಗಿಯೇ ನಮ್ಮ ಹಿರಿಯರು ಅನ್ನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದರು. ಅವರು ಅಕ್ಕಿಯನ್ನು ಕೆಳಗೆ ಬೀಳಲು ಬಿಡಲಿಲ್ಲ. ಅದು ಬಿದ್ದಿದ್ದರೆ ಅವರು ಅದನ್ನು ತಮ್ಮ ಕೈಗಳಿಂದ ಎತ್ತುತ್ತಿದ್ದರು. ಇದಲ್ಲದೆ ಅವರು ಅದನ್ನು ಪೊರಕೆಯಿಂದ ಗುಡಿಸುತ್ತಿರಲಿಲ್ಲ. ನೀವು ನಿಮ್ಮ ಕಾಲಿನಿಂದ ಅನ್ನದ ಮೇಲೆ ಕಾಲಿಟ್ಟರೆ ನೀವು ಪಾಪವನ್ನು ಅನುಭವಿಸುತ್ತೀರಿ ಎಂದು ಅವರು ಹೇಳುತ್ತಿದ್ದರು. ಏಕೆಂದರೆ ನಮ್ಮ ಹಿರಿಯರು ಅನ್ನವನ್ನು ಅನ್ನಪೂರ್ಣ ದೇವತೆಯಾಗಿ ಪೂಜಿಸುತ್ತಿದ್ದರು. ತಮ್ಮ ರೂಪವೆಂದು ಪರಿಗಣಿಸಿ ಅವರನ್ನು ಬಹಳ ಗೌರವದಿಂದ ನಡೆಸಿಕೊಂಡ ಜನರು ಅದಕ್ಕಾಗಿಯೇ ಯಾವಾಗಲೂ ಸಂಪತ್ತು ಮತ್ತು ಧಾನ್ಯಗಳ ಕೊರತೆಯಿಲ್ಲದೆ ಸಂತೋಷವಾಗಿದ್ದವರು. ಅನ್ನಪೂರ್ಣ ದೇವಿಯ ಅನುಗ್ರಹವನ್ನು ಹೊಂದಿದ್ದರು ಮತ್ತು ಹೊಟ್ಟೆ ತುಂಬ ತಿನ್ನುತ್ತಿದ್ದರು. ಮತ್ತು ಈಗ ನಾವು ಹೊಟ್ಟೆ ತುಂಬ ತಿನ್ನುತ್ತೇವೆಯೇ? ನನ್ನ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರು ಹೊಟ್ಟೆ ತುಂಬ ತಿನ್ನುವುದಿಲ್ಲ. ಯಾರೂ ಹೊಟ್ಟೆ ತುಂಬ ತಿನ್ನುವುದಿಲ್ಲ ಎಂದು ಹೇಳಬೇಕು. ಏಕೆಂದರೆ ಈ ಯುಗದಲ್ಲಿ ಎಲ್ಲ ಜನರು ವಿವಿಧ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ ಮತ್ತು ಹೊಟ್ಟೆ ತುಂಬ ತಿನ್ನಲು ಸಾಧ್ಯವಾಗುತ್ತಿಲ್ಲ. ಕೇವಲ ರೋಗಗಳಲ್ಲ, ಕೆಲವರಿಗೆ ಯಾವುದೇ ಕಾಯಿಲೆಗಳಿಲ್ಲ, ಆದರೆ ಅವರು ಹೊಟ್ಟೆ ತುಂಬ ತಿನ್ನಲು ಸಾಧ್ಯವಿಲ್ಲ. ಅಂದರೆ ಮನಸ್ಸಿನ ಶಾಂತಿ ಇಲ್ಲದಿದ್ದರೂ, ಮನೆಯಲ್ಲಿ ಜಗಳಗಳು ನಡೆಯುತ್ತಿದ್ದರೂ ನಾವು ಹೊಟ್ಟೆ ತುಂಬ ತಿನ್ನಬಹುದೇ? ಅನೇಕ ಜನರು ಹೀಗೆ ತಿನ್ನಲು ಸಾಧ್ಯವಿಲ್ಲ. ಹಣವಿದ್ದರೂ ಸರಿಯಾಗಿ ತಿನ್ನಲು ಸಾಧ್ಯವಿಲ್ಲ. ಇದೆಲ್ಲ ಏಕೆ ಸಂಭವಿಸುತ್ತದೆ? ನಮ್ಮ ಹಿರಿಯರು ಪಾಲಿಸಿದ ನಿಯಮಗಳನ್ನು ಪಾಲಿಸಲು ನಮಗೆ ಸಾಧ್ಯವಾಗದ ಕಾರಣ. ಅಕ್ಕಿಯನ್ನು ಪವಿತ್ರವೆಂದು ಪರಿಗಣಿಸುವವರು, ಈ ಅಕ್ಕಿಯಿಂದ ನಾವು ಬದುಕುತ್ತೇವೆ ಎಂದು ಅದನ್ನು ಗೌರವಿಸುವವರು. ಅಂತಹ ಜನರು ಯಾವಾಗಲೂ ಸಂತೋಷವಾಗಿರುತ್ತಾರೆ ಮತ್ತು ಹೊಟ್ಟೆ ತುಂಬುವವರೆಗೆ ತಿನ್ನಬಹುದು. ಅಂತಹ ಜನರಿಗೆ ಯಾವುದೇ ಕಾಯಿಲೆಗಳು ಬರುವುದಿಲ್ಲ ಮತ್ತು ಮನಸ್ಸಿನ ಶಾಂತಿಯನ್ನು ಹೊಂದಲು ಸಾಧ್ಯವಾಗುತ್ತದೆ. ಈಗ ಎಲ್ಲರೂ ಅಕ್ಕಿಯನ್ನು ಅಕ್ಕಿ ಜಾಡಿಗಳಲ್ಲಿ ಸಂಗ್ರಹಿಸುತ್ತಾರೆ. ಆ ಅಕ್ಕಿ ಜಾಡಿಯಲ್ಲಿ ಬೆಳಿಗ್ಗೆ ಈ ವಸ್ತು ಇಟ್ಟರೆ ನಿಮ್ಮ ಎಲ್ಲಾ ಹಣದ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಹಣವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಹಣವು ನಿಮ್ಮನ್ನು ಬೇಗನೆ ಹುಡುಕುತ್ತದೆ. ಈಗ ಅಮಾವಾಸ್ಯೆಯ ದಿನದಂದು ಅಕ್ಕಿ ಡಬ್ಬಿಯಲ್ಲಿ ಏನು ಹಾಕಬೇಕೆಂದು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಹೈಪ್ ಮಾಡುವ ಮೂಲಕ ನಮಗೆ ಬೆಂಬಲ ನೀಡಿ. ಅಲ್ಲದೆ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಇಲ್ಲದಿದ್ದರೆ ನಾವು ಏನು ಹೇಳುತ್ತಿದ್ದೇವೆಂದು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುವುದಿಲ್ಲ.
ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಅನ್ನಪೂರ್ಣ ದೇವಿಯೇ ನಮಃ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ತಾಯಿಯ ಆಶೀರ್ವಾದ ಸಿಗುತ್ತದೆ. ಈ ಅಮಾವಾಸ್ಯೆಯ ದಿನದಲ್ಲಿ ಅಕ್ಕಿ ತುಂಬಾ ಶಕ್ತಿಶಾಲಿಯಾಗಿದೆ. ಇದನ್ನು ಅಕ್ಕಿ ಡಬ್ಬಿಯಲ್ಲಿ ಇಟ್ಟರೆ ನಿಮ್ಮ ಎಲ್ಲಾ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಹಣವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ಪರಿಹಾರವನ್ನು ಮಾಡುವುದರಿಂದ ನಿಮ್ಮ ಎಲ್ಲಾ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಸಹ ದೂರವಾಗುತ್ತವೆ ಮತ್ತು ನಿಮಗೆ ಬಹಳಷ್ಟು ಹಣ ಸಿಗುತ್ತದೆ. ದೇವಿಯು ನಿಮ್ಮ ಮನೆಗೆ ಬಂದು ಅಲ್ಲಿ ಭಕ್ತಿಯಿಂದ ಕುಳಿತುಕೊಳ್ಳುತ್ತಾಳೆ. ಅಮಾವಾಸ್ಯೆಯೆಂದು ಬಹಳಷ್ಟು ಶಕ್ತಿಯಿದೆ. ಆದ್ದರಿಂದ ನೀವು ಇಂದು ಇದನ್ನು ಅಕ್ಕಿ ಡಬ್ಬಿಯಲ್ಲಿ ಇಟ್ಟರೆ ನಿಮ್ಮ ಜೀವನದಲ್ಲಿನ ಎಲ್ಲಾ ಬಡತನವು ದೂರವಾಗುತ್ತದೆ ಮತ್ತು ನೀವು ತಲೆಮಾರುಗಳವರೆಗೆ ಅಂತ್ಯವಿಲ್ಲದ ಸಂಪತ್ತನ್ನು ಪಡೆಯುತ್ತೀರಿ. ಕೆಲವರು ಒಂದು ಚೀಲ ಅಕ್ಕಿಯನ್ನು ತಂದು ಚೀಲವನ್ನು ತೆರೆದು ಅದನ್ನು ಹಾಗೆಯೇ ಇಟ್ಟುಕೊಂಡು ಅಕ್ಕಿಯನ್ನು ಬಳಸುತ್ತಾರೆ. ಆದರೆ ಅದು ಒಳ್ಳೆಯ ವಿಧಾನವಲ್ಲ. ನೀವು ಯಾವಾಗ ಬೇಕಾದರೂ ಅಕ್ಕಿಯನ್ನು ಡಬ್ಬದಲ್ಲಿ ಹಾಕಬಹುದು. ನಾವು ಅದನ್ನು ಸಂಗ್ರಹಿಸಿ ಬಳಸಬೇಕು. ಹಾಗೆ ಬಳಸಿದರೆ ಮಾತ್ರ ಲಕ್ಷ್ಮೀ ದೇವಿಯ ಅನುಗ್ರಹ ನಮ್ಮ ಮೇಲೆ ಇರುತ್ತದೆ. ಅನೇಕ ಜನರು ಮನೆಯಲ್ಲಿ ಎಲ್ಲಿ ಬಿದ್ದರೂ ಯಾವುದೋ ಕೋಣೆಯಲ್ಲಿ ಅಕ್ಕಿ ಡಬ್ಬಿಗಳನ್ನು ಇಡುತ್ತಾರೆ. ಆದರೆ ನಾವು ಅವುಗಳನ್ನು ಎಲ್ಲಿಯೂ ಇಡಬಾರದು. ನಾವು ಯಾವಾಗಲೂ ಅಕ್ಕಿ ಡಬ್ಬಿಗಳನ್ನು ಅಡುಗೆಮನೆಯಲ್ಲಿ ಇಡಬೇಕು. ಅಡುಗೆಮನೆಯಲ್ಲಿ ಇಟ್ಟಿರುವ ಅಕ್ಕಿ ಡಬ್ಬಿಗಳಲ್ಲಿ ಅವುಗಳಲ್ಲಿ ಯಾವುದನ್ನಾದರೂ ಹಾಕಿದರೆ ನಮಗೆ ತಲೆಮಾರುಗಳಿಂದ ಅಕ್ಷಯ ಸಂಪತ್ತು ಸಿಗುತ್ತದೆ. ನಾವು ಏನು ಮಾಡಬೇಕು? ಏನೂ ಮಾಡಲು ಸಾಧ್ಯವಿಲ್ಲ, ನೋಡೋಣ. ಈ ಅಮಾವಾಸ್ಯೆಯ ದಿನದಂದು ಒಂದು ಒಳ್ಳೆಯ ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅಂದರೆ ಹೊಸ ಬಟ್ಟೆ, ಹಿಂದೆ ಬಳಸದ ಬಟ್ಟೆಯ ತುಂಡು, ಜಾಕೆಟ್ ತುಂಡು. ಆದರೆ ಈ ಪರಿಹಾರಕ್ಕಾಗಿ ಹೊಸ ತುಂಡನ್ನು ಬಳಸಬಹುದು. ಮೊದಲು ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಹನ್ನೊಂದು ರೂಪಾಯಿಗಳನ್ನು ಹಾಕಿ. ಕರವಸ್ತ್ರದ ಗಾತ್ರದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಮೊದಲು ಅದರಲ್ಲಿ ಹನ್ನೊಂದು ರೂಪಾಯಿಗಳನ್ನು ಹಾಕಿ. ಅಷ್ಟು ಚಿಲ್ಲರೆ ಹಣವನ್ನು ಮಾತ್ರ ಹಾಕಿ. ಹತ್ತು ರೂಪಾಯಿ ನೋಟು ಹಾಕಬೇಡಿ. ಅದು ಎರಡು ರೂಪಾಯಿಯಾಗಲಿ ಅಥವಾ ಐದು ರೂಪಾಯಿಯಾಗಲಿ ಎಲ್ಲವನ್ನೂ ಒಂದೇ ಚಿಲ್ಲರೆ ಹಣದಲ್ಲಿ ಇರಿಸಿ. ನಂತರ ಏಳು ಲವಂಗಗಳನ್ನು ತೆಗೆದುಕೊಂಡು ಆ ಬಟ್ಟೆಯಲ್ಲಿ ಇರಿಸಿ. ಲವಂಗವು ದುಷ್ಟತನವನ್ನು ತೆಗೆದುಹಾಕುವ ಅಲೌಕಿಕ ಶಕ್ತಿಯನ್ನು ಹೊಂದಿದೆ. ಲವಂಗವು ನಮ್ಮ ತೊಂದರೆಗಳನ್ನು ತೆಗೆದುಹಾಕುವ ಮತ್ತು ನಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿಯನ್ನು ಸಹ ಹೊಂದಿದೆ. ಹಾಗಾದರೆ ಈ ಬಟ್ಟೆಯಲ್ಲಿ ಏಳು ಎಸಳುಗಳನ್ನು ಹಾಕಿ. ಬೆಳ್ಳುಳ್ಳಿ ಎಸಳುಗಳು ಇರುತ್ತವೆ, ಸರಿಯೇ? ಆ ಬೆಳ್ಳುಳ್ಳಿ ಎಸಳುಗಳನ್ನು ಸಹ ಹಾಕಿ. ಸಿಪ್ಪೆ ತೆಗೆಯದ ಐದು ಎಸಳುಗಳನ್ನು ಬಟ್ಟೆಯಲ್ಲಿ ಹಾಕಿ. ಬೆಳ್ಳುಳ್ಳಿ ಎಸಳುಗಳು ಸಹ ಬಹಳ ಶಕ್ತಿಶಾಲಿ. ಬೆಳ್ಳುಳ್ಳಿ ಎಸಳುಗಳು ದುಷ್ಟಶಕ್ತಿಯನ್ನು ತೆಗೆದುಹಾಕುವ ಶಕ್ತಿಯನ್ನು ಹೊಂದಿವೆ. ಆದ್ದರಿಂದ ಹನ್ನೊಂದು ರೂಪಾಯಿ, ಏಳು ಲವಂಗ, ಐದು ಬೆಳ್ಳುಳ್ಳಿ ಎಸಳುಗಳನ್ನು ಬಟ್ಟೆಯಲ್ಲಿ ಹಾಕಿ ಬಟ್ಟೆಯನ್ನು ಸಣ್ಣ ಬಂಡಲ್ನಂತೆ ಕಟ್ಟಿಕೊಳ್ಳಿ. ನಂತರ ಈ ಬಂಡಲನ್ನು ನಿಮ್ಮ ಕೈಯಲ್ಲಿ ಹಿಡಿದು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ನಿಂತು ನಿಮ್ಮ ಉದ್ದೇಶವನ್ನು ಹೇಳಿ. ನಮ್ಮ ಮನೆಯಲ್ಲಿರುವ ಬಡತನ, ಹಣದ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಸಾಲಗಳು ಇತ್ಯಾದಿಗಳು ದೂರವಾಗಲಿ. ನಮ್ಮ ಎಲ್ಲಾ ದುಃಖಗಳು ದೂರವಾಗಿ ಹಣವು ಒಟ್ಟಿಗೆ ಬರುವಂತೆ ನಾವು ಈ ಪರಿಹಾರವನ್ನು ಮಾಡುತ್ತಿದ್ದೇವೆ. ನಮ್ಮ ಎಲ್ಲಾ ಸಮಸ್ಯೆಗಳು ಪರಿಹಾರವಾಗುವಂತೆ ನೋಡಿಕೊಳ್ಳುವವರು ನೀವೇ. ನಿಮ್ಮ ಆಸೆಯನ್ನು ವ್ಯಕ್ತಪಡಿಸಿದ ನಂತರ ಈ ಕಟ್ಟನ್ನು ತೆಗೆದುಕೊಂಡು ಅಕ್ಕಿ ಪೆಟ್ಟಿಗೆಯಲ್ಲಿ ಇರಿಸಿ. ಅಂದರೆ ಅದನ್ನು ಮೇಲೆ ಇಟ್ಟು ಬಿಡಬೇಡಿ. ಅಕ್ಕಿಯ ಒಳಗೆ ಈ ಬಂಡಲ್ ಕಾಣದಂತೆ ಇರಿಸಿ. ಅಮಾವಾಸ್ಯೆಯ ದಿನದಂದು ನೀವು ಈ ಕಟ್ಟನ್ನು ಅಕ್ಕಿ ಪೆಟ್ಟಿಗೆಯಲ್ಲಿ ಇಟ್ಟರೆ ನಿಮ್ಮ ಎಲ್ಲಾ ಹಣದ ಸಮಸ್ಯೆಗಳು ದೂರವಾಗುತ್ತವೆ. ಹಣವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಹಣ ಗಳಿಸುವ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ನಾಲ್ಕು ದಿಕ್ಕುಗಳಿಂದಲೂ ಹಣ ಬರುತ್ತದೆ. ಆಹಾರ ಮತ್ತು ಬಟ್ಟೆಗಳಿಗೆ ಯಾವುದೇ ಕೊರತೆ ಇರುವುದಿಲ್ಲ. ಲಕ್ಷ್ಮೀ ದೇವಿಯು ನಿಮ್ಮನ್ನು ಆಶೀರ್ವದಿಸುತ್ತಾಳೆ. ಕೆಲವು ಮಹಿಳೆಯರು ಎಷ್ಟೇ ಕಷ್ಟಪಟ್ಟು ಅಡುಗೆ ಮಾಡಿದರೂ ರುಚಿ ಸಿಗುವುದಿಲ್ಲ. ಅಂತಹ ಜನರು ಈ ಪರಿಹಾರವನ್ನು ಮಾಡಿದರೆ ಅವರ ಭಕ್ಷ್ಯಗಳ ರುಚಿ ಹೆಚ್ಚಾಗುತ್ತದೆ. ಅವರು ಹೊಟ್ಟೆ ತುಂಬಿಸಿ ತಿನ್ನಲು ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬರೂ ಖಂಡಿತವಾಗಿಯೂ ಈ ಪರಿಹಾರವನ್ನು ಮಾಡಬೇಕು. ಅಕ್ಕಿ ಚೀಲದಿಂದ ಈ ಬಂಡಲ್ ಅನ್ನು ಯಾವಾಗ ತೆಗೆಯಬೇಕು ಎಂಬ ಬಗ್ಗೆ ನಿಮಗೆ ಸಂದೇಹವಿರಬಹುದು. ಡಬ್ಬಿಯಲ್ಲಿರುವ ಅಕ್ಕಿ ಖಾಲಿಯಾಗುತ್ತಾ ಬಂದಾಗ ಈ ಬಂಡಲ್ ತೆಗೆದು ಅದರಿಂದ ಲವಂಗವನ್ನು ತೆಗೆಯಿರಿ. ಬೆಳ್ಳುಳ್ಳಿಯನ್ನು ಮತ್ತು ಲವಂಗವನ್ನು ಮರದ ಬುಡದಲ್ಲಿ ಹಾಕಿ. ಹನ್ನೊಂದು ರೂಪಾಯಿಗಳನ್ನು ಯಾವುದೇ ದೇವಸ್ಥಾನದ ಹುಂಡಿಯಲ್ಲಿ ಹಾಕಿ. ನಂತರ ಮುಂದಿನ ಅಮಾವಾಸ್ಯೆಯಂದು ಮತ್ತೊಮ್ಮೆ ಈ ಪರಿಹಾರ ಮಾಡಿ. ಒಮ್ಮೆ ಬಳಸಿದ ಬಟ್ಟೆಯನ್ನು ಈ ಪರಿಹಾರಕ್ಕೆ ಮೂರು ಬಾರಿ ಬಳಸಬಹುದು. ಅಮಾವಾಸ್ಯೆಯ ದಿನದಂದು ಈ ಸಣ್ಣ ಪರಿಹಾರ ಹೀಗಿರುತ್ತದೆ. ಹೀಗೆ ಮಾಡಿದರೆ ನಿಮ್ಮ ಜೀವನ ಅದ್ಭುತವಾಗಿ ಬದಲಾಗುತ್ತದೆ. ನಿಮ್ಮ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತವೆ. ನೀವು ಹಣದ ಸಮಸ್ಯೆಗಳಿಂದ ಮುಕ್ತರಾಗುತ್ತೀರಿ. ಹಣದ ಧಾನ್ಯಗಳ ಕೊರತೆ ಇರುವುದಿಲ್ಲ. ಆದ್ದರಿಂದ ಈ ಅಮಾವಾಸ್ಯೆಯಂದು ಈ ಪ್ಯಾಕೆಟ್ ಅನ್ನು ಅಕ್ಕಿ ಡಬ್ಬಿಯಲ್ಲಿ ಇರಿಸಿ ಮತ್ತು ಶುಭ ಫಲಿತಾಂಶಗಳನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.